ಆರಾಮ ಹಬ್ಬದ ಅಂತೇಳಿ ನೀವು ಹೊಂಟಿ ಕರೆ, ಮತ್ತು ನೀ ಇಲ್ಲಾರ ನಾ ಮನ್ಯಾಗ ಒಬ್ಬನೇ ಹ್ಯಾಂಗಿರ್ಲಿ ಅಂದಿವ. ಹಿಂಗಂದ ಕೂಡಲೇ ಆಕಿ ಹೇಳ್ತದಳು, ಇಲ್ರಿ ಒಂದು 4 ದಿನ ಹಬ್ಬಕ್ಕೆ ಹೋಗಿ ಬರ್ತೀನಿ, ಭಾಳ ನೀವು ಟೆನ್ಷನ್ ಮಾಡ್ಕೊಳಕ್ ಹೋಗ್ಬೇಡ್ರಿ, ಒಟ್ಟ 4 ದಿನ ಇರ್ತೀನಿ, 4 ದಿನ ಆದ ಕೂಡಲೇ ಹಬ್ಬ ಮುಗಿಯೋಣ ಬರ್ತೀನಿ ಅಂದಳಿಕಿ. ಅವಾಗ ಇವ ಅಂದ, ಹೋಗು ಜಲ್ದ್ ಬಾ. ಹಿಂಗಿತ್ತ ನಮ್ಮ ಮಾಳಪ್ಪ ಕಾಕ ನಂಗೆ ಗಿರಕ್ಕಿತ್ತು ಅದನ್ನು, ಹೋಗು ಜಲ್ದ್ ಬಾ. ಹೆಂಡ್ತಿ ಮೇಲೆ ಭಾಳ ಮಾಯಾರಿ ಮಗ ಇವ. ಅವಾಗ ಹೆಂಡ್ತಿ ತಯಾರಾಗ್ಯಾಳ, ಕೈ ಚೀಲ ತಗೊಂಡು ಬಾಗಿಲು ಹೊರಗೆ ಕಳ್ಸಕ್ ಬಂದಾನ. ಆಕಿ ಹೋಗಾಗತ್ತಾನ, ಹೋಗು ಜಲ್ದ್ ಬಾ, ನನಗೊಂದ್ ಜರ ನೆನಪು ಮಾಡು ಆದ ಕೂಡಲೇ. ಅವಾಗ ಇವ ಒಟ್ಟ ಆಕಿನ ಹವಾ ಹಾಕಿ ಕಳ್ಸಾಕತ್ತಾನ ಇವ ಒಟ್ಟ. ಅವಾಗ ಈಕಿ ಗಿರಾಕಿ ವಾದಳ್ರಿ, ಹೋಗೋದಕ್ಕ ಊರಿಗೆ ಹೋಗಿ ಹತ್ತನ ಫೋನ್ ಮಾಡಿದಳು, ರೀ ಎಲ್ಲಿರಿ ಅಂದಳು. ಮನ್ಯಾಗ ಏನು ಅಂದವ. ಮನ್ಯಾಗ ಇದ್ದೀನಿ ಅನ್ನೋದು ನನಗೇನು ಬರಾಸಿಲ್ಲ, ನೀ ಏನು ಹಗರ್ ಗಂಡಸಲ್ಲ, ನೀ ಇದ್ದಿದ್ದು ನನಗೇನು ಕನ್ಫರ್ಮ್ ಇಲ್ಲ, ಅಕಸ್ಮಾತ್ ಈಗ ಮನ್ಯಾಗ ಇದ್ದೀನಿ ಅನ್ನೋದು ನಾನು ತೋರಿಸ್ಬೇಕಾಗಿತ್ತಂದ್ರೆ ನೋಡ ಮಿಕ್ಸರ್ ಬಟನ್ ಹೊಡಿ ಅಂದಳು. ಮಿಕ್ಸರ್ ಬಟನ್ ಹೊಡಿ ಅಂದ ಕೂಡಲೇ ಅವಾಗ ಇವ ಮಿಕ್ಸರ್ ಬಟನ್ ಹೊಡೆದ ರೊಯ್ ಅತ್ತ, ಯವ್ವ ನನ್ನ ಗಂಡ ಮನ್ಯಾಗ ಅದ ಅಂದಳಿಕಿ. ಆಗಲ್ಕ ಮತ್ತ ಅವತ್ತು ಹೋಗಿ ಹತ್ತಿದ ಬಳಕ ಮತ್ತೆ ರಾತ್ರಿ ಉಂಡು ಮಕ್ಕೋಗಮ್ಮ ಹೊಡೆದಳು. ರೀ ಏನು ಮಾಡಕತ್ತೀರಿ? ಮನ್ಯಾಗ ಮುಕ್ಕೊಂಡಿನ ಅಂದ. ನೋಡನ್ ಮಿಕ್ಸರ್ ಬಟನ್ ಹೊಡ್ರಿ ಅಂದಳು. ಮತ್ತೆ ಇವ ಮಿಕ್ಸರ್ ಹೊಡೆದ, ಯವ್ವ ನನ್ನ ಗಂಡ ಯಾಕಡೆ ಹೋಗಿಲ್ಲ ಅಂದಳು ಈಕಿ. ಆಯ್ತು, ಮತ್ತೆ ಮರುದಿನ ಎದ್ದು ಕೂಡಲೇ ಮತ್ತೆ ಗಂಡ ಫೋನ್ ಹೊಡೆದಳು, ಎಲ್ಲಿರಿ? ಮನ್ಯಾಗೀನಿ. ರೊಟ್ಟಿ ಅದು ಮಾಡಿಟ್ಟಿನ್ರಿ ಉಣ್ರಿ, ನೀವು ಮನ್ಯಾಗಿದ್ದೆ ಕನ್ಫರ್ಮ್ ಆಗ್ಬೇಕಾದ್ರೆ ಮಿಕ್ಸರ್ ಬಟನ್ ಹೊಡ್ರಿ ಅಂದಳು. ಮತ್ತೆ ಮಿಕ್ಸರ್ ಬಟನ್, ಯವ್ವ ನನ್ನ ಗಂಡು ನೋಡು ನನ್ನ ಮ್ಯಾಲೆ ಎಷ್ಟು ಜೀವ ಅದ, ನಾ ಮನೆ ಬಿಟ್ಟು ಹೊರಗೆ ಹೋಗ್ಬೇಡ ಅಂದಿನಿ, ಹೊರಗೆ ಹೋಗಿಲ್ಲ 2 ದಿವಸ ಆಯ್ತು ಅಂದಕ್ಕಿನೇ. ಹಂಗ ಮರ್ದಿನ ಹಬ್ಬ ಮುಗಿಸ್ಕೊಂಡು ತಾಯಿ ತಂದೆ ಅಂದಳು, ಯವ್ವ ಯಪ್ಪ ನನ್ನ ಗಂಡ ನಾ ಬಂದಾಗಿನ ಹಿಡ್ಕೊಂಡು ಮನೆ ಬಿಟ್ಟು ಹೊರಗೆ ಹೋಗಿಲ್ಲ, ನನ್ನ ಗಂಡ ಉಪವಾಸ ಆಯ್ತದ, ನಾ ಹೋಗ್ತೀನಿ ಅಂದಳು. ಅವ ತಾಯಿ ತಂದೆ ಅಂದ್ರು, ತಂಗಿ ಬರಕ್ಕೆ ಬಂದು ಒಂದು 4-8 ದಿವಸ ಇದ್ದು ಹೋಗಲ್ಲ. ಇಲ್ಲಪ್ಪ ನನ್ನ ಗಂಡ ಒಟ್ಟ ನಾವು ಮನೆ ಬಿಟ್ಟು ಬಂದ ಬಳಕ ಮನ್ಯಾಗೆ ಕೂತಾನು, ಹೊರಗೆ ಹೋಗಿಲ್ಲ, ನಾವು ಹೋಗ್ತೀನಿ ಅಂತೇಳಿ ತಯಾರಾಗಿ ಹಂಗ ತೊಗೊಂಡು ಕೈ ಚೀಲ ತೊಗೊಂಡು ಬಂದು ಬಸ್ಸಿಗೆ ಹಬ್ಬಿ ಹೊಳ್ಳಿ ಊರಿಗೆ ಬಂದಳು. ಊರಿಗೆ ಬಂದು ಮನೆಗೆ ಹೋತಾಳ. ಮನೆಗೆ ಹೋಗಿ ನೋಡಿದ್ರಾಗ ಮನೆ ಬಾಕಲಾಕಿಬಿಟ್ಟು. ಮನೆ ಬಾಕಲಾಕನ ಅರಮನೆ ಮುದುಕಿ ಕೇಳಿದಳು, ಆಯಿ ಆಯಿ ಅಂದಳು. ಯಾಕ ತಂಗಿ? ಅಲ್ಲ ನಮ್ಮ ಮನೆಯವ್ರು ಎಲ್ಲಿಗೆ ಹೋಗ್ಯಾರ ಅಂತ ಕೇಳಿದಳು. ಅವಾಗ ಕೇಳಿದಳು, ತಂಗಿ ನೀ ಯಾವಾಗ ಹೋಗಿದ್ ನೋಡು, ಆವಾಗ ಆ ಕೈಚೀಲದಾಗ ಮಿಕ್ಸರ್ ಹಾಕೊಂಡು ಹೋದಾವಿನ ಮನೆಗೆ ಬಂದಿಲ್ಲ ಅಂದಳು. ಕೈಚೀಲದಾಗ ಮಿಕ್ಸರ್ ಹಾಕೊಂಡು ಹೋದಾವ ಹೊಳ್ಳಿ ಮನೆಗೆ ಬಂದಿಲ್ಲ ಅಂದ್ರತ್ತ. ಯಾಕ ಹಿಂಗೆ ಒಳಗೆ ಹಿಂಗೂ ಇರ್ತಿರ್ತಾವ, ಒಳಗೆ ಇವು ಬೇಕಾಗ್ತಾವ ಅದಕ್ಕೆ.
ಎಮ್ಮೆ ನೆನಪಿಟ್ಕೋಬೇಕು. ಅವಾಗ ತವ್ರ ಮನೆಯವ್ರು ಎಮ್ಮೆ ಕೊಟ್ಟಿರತ್ತೆ ಹೆಣ್ಮಗಳಿಗೆ. ನೋಡ್ರಿ, ನೀವು ತವ್ರ ಮನೆಯವ್ರು ಕೊಟ್ಟಿದ್ರ ಭಾಳ ಜೀವ. ಒಂದು ಬೆಕ್ಕಿನ ಮರಿ, ಅದು ಒಂದು ಕುರಿಮರಿ ಕೊಡ್ಲಕ್ಕ ಅದ್ರ ಮ್ಯಾಲೆ ಭಾಳ ಮಾಯ ಇರ್ತಾವ ಇವು. ಏನು ಮಾಡಿದಳಂತ, ಆ ತವ್ರ ಮನೆಯವ್ರು ಎಮ್ಮೆ ಕೊಟ್ಟಿರಲ್ಲ, ಅದಕ್ಕೆ ಮುಂಜಾನೆ ಆತು ದಿವಸ ಅಡವಿಗೆ ಒಯ್ತಿಳು, ತೊಗೊಂಡು ಬರ್ತಿಳು, ಅದಕ್ಕೆ ಮೈಸ್ಕೊಂಡು ಬರ್ತಿಳು. ಆ ಒಂದು ದಿವಸ ಏನಾಗ್ಯದ, ಅದ್ರ ಮ್ಯಾಲೆ ಭಾಳ ಮಾಯ, ಚಂತನ ಮೈ ತೊಳ್ಯಾಕಿ ಅದಕ್ಕೆಲ್ಲ ಏನು ವ್ಯವಸ್ಥೆ ಮಾಡ್ಬೇಕು ಮಾಡ್ತಿಳು. ಒಂದು ದಿವ್ಸ ಮುಂಜಾನೆ ಎದ್ದು ಅಡಿಗೆ ಗಿಡಿಗೆ ಮಾಡ್ಕೊಂಡು ಎಮ್ಮೆ ಮೈಲಕ್ಕೆ ಬಿಟ್ಟಾಳ. ಎಮ್ಮೆ ಬಿಟ್ಟಾಳ, ನೆರಮನೆಯವ್ರ ಮನೆ ಮುಂದೆ ನಾಲ್ಕು ಮಾರು ದೂರ ಹೋಗ್ಯದ. ಈಕೆ ಬುತ್ತಿ ಕಟ್ಕೋ ಸಮ ಜರ ಲೇಟ್ ಆಯ್ತು, ಎಮ್ಮೆ ಮುಂದಕ್ಕಾಯ್ತು. ಅದು ನೆರಮನೆಯವ್ರ ಮನೆ ಮುಂದೆ ಹೋಗಿ ಎಟ್ಟತ್ರಿಪ್ಪ ಅದು. ಇಲ್ಲ ಅವ ನೆರಮನೆಗೆ ತಿಳ್ಕೊಂಡಳ, ಇದು ಬಹುತೇಕ ನಮ್ಮ ಎಮ್ಮೆ ಇಟ್ಟಿರ್ಬೇಕು ಇದನ್ನ ಹೆಂಡೆ ಅಂತೇಳಿ ಆಕಿ ಮತ್ತು ಎಮ್ಮೆ ಇಡ್ಬೇಕಾದ್ರೆ ಇಟ್ಟು ಇಡ್ತಾವ, ಒಂದು ಒಂದು ಹೆಡಿಗೆನೇ ಆಗ್ತದ ಅದು. ಅವಾಗ ಒಟ್ಟು ಗೋಳೆ ಮಾಡ್ಕೊಂಡು ತುಂಬ್ಕೊಲಕತ್ತಾಳ ಈಕಿ. ಈಕಿ ಏನಿದ್ದಳಲ್ಲ, ಈಕಿ ಎಮ್ಮೆ ಮಾಲಕ್ತಿ. ಈಕಿ ಏನತ್ತಳ, ಏ ನಿಂಗವ್ವ, ಅದು ನನ್ನ ಹೆಂಡೆ ಅದು ಕೊಡು, ನೀ ಯಾಕೆ ತೋತಿ ಅದಳು ಈಕಿ. ಅವಾಗ ಈಕಿ ಏ ನಿನ್ನ ಹೆಂಡೆ ಯಾಕಾಗ್ತದ, ನನ್ನ ಹೆಂಡೆ ಅದ ಅಂದಳು ಈಕಿ. ಹತ್ರಪ್ಪ ಜಗಳ, ನನ್ನ ಹೆಂಡೆ ಅದ ನಿನ್ನ ಹೆಂಡೆ ಅದ. ಜಗಳ ಹತ್ತು. ಆ ಊರಾಗ ಇಲ್ಲಿ ಅದಾರಲ್ಲಿ ಇಂಥ ಸೂತ್ರ ಸಂಚಾಲಕರಂಥವ್ರು, ನಮ್ಮ ಅಲ್ಲಿ ತಾತನಂಥವ್ರು, ಅಂಥವ್ರು ನಾಲ್ಕು ಮಂದಿ ಕೂಡಿ ಬಂದ್ರೆ ಯಾಕೆ ಜಗಳ ಆಡ್ತೀರಿ ತಂಗಿ, ಏನಾಗ್ಯದ? ಏನಿಲ್ರಿ ಗೌಡ್ರ, ಅದು ನನ್ನ ಹೆಂಡದ್ರಿ, ಅಕ್ಕಿ ತೊಗೊಂಡಾಳ್ರಿ. ಈಕೆ ಅಂದಳು, ನನ್ನ ಹೆಂಡದ್ರಿ, ಈಕಿ ತೊಗೊಂಡಾಳ್ರಿ. ಹತ್ರಪ್ಪ ಅಲ್ಲಿ ಜಗಳ. ಊರಾಗ ಗೌಡ್ರಿಗೆ ಮಿಕ್ತು, ಇದು ಟೇಷನ್ಗೆ ಹೋಯ್ತು. ಟೇಷನ್ಗೆ ಹೋಗಿ FIR ಆಯಿತು. FIR ಆಗಿ ಹೋಗಿ ಗುಲ್ಬರ್ಗ ಕೋರ್ಟಿಗೆ ಬಿತ್ತಿದು. ಕೋರ್ಟಿಗೆ ಬಿತ್ತು. ಅವಾಗ ಇಬ್ಬರು ಕಾಲ್ತು ಸಾಕ್ಷಿ ಕರೆದ್ರು. ಆ ಇಬ್ಬರು ಕಾಲ್ತು ಆ ಹೆಂಡಿ ಬುಟ್ಟಿ ತೊಗೊಂಡು ಹೋದ್ರು ಇವ್ರು ಕೋರ್ಟಿಗೆ. ಹೋಗಿ ಹೆಂಡಿ ಬುಟ್ಟಿ ಕೋರ್ಟ್ನ್ಯಾಗ ಇಟ್ಟಾರ. ಹತ್ರಪ್ಪ ಜಗಳ. ಅವಾಗ ಜಡ್ಜ್ ಸಾಹೇಬ್ ಕೂತಿದ. ಇಬ್ಬರು ಆಕಿನ ಕಡೆಗೆ ಒಬ್ಬ ಲಾಯರ್, ಈಕಿನ ಕಡೆಗೆ ಒಬ್ಬ ಲಾಯರ್. ಜಡ್ಜ್ ಸಾಹೇಬ್ ಕೇಳ್ದತ್ತ, ಹೇ ತಂಗಿ, ಯಾಕೆ ನಿಮ್ದೇನು ಜಗಳ, ಎದ್ರ ಸಂಬಂಧ ಕೇಸ್ ನಿಮ್ದು? ಯಾನಿಲ್ರಿ ಸಾಹೇಬ್ರ, ನಾನು ಹೆಂಡದ್ರಿ, ಅಕ್ಕಿ ತೊಗೊಂಡಾಳ್ರಿ. ಈಕೆ ಅಂದಳು, ಓ ಸಾಹೇಬ್ರ, ಆಕಿಂದ ಅಲ್ರಿ, ನಾನು ಹೆಂಡದ, ಈಕಿ ತೊಗೊಂಡಾಳ. ಅಲ್ಲಿ ಹತ್ಯೆ ಜಗಳ, ನಾನು ಹೆಂಡದ ನಿನ್ನ ಹೆಂಡದ. ಜಡ್ಜ್ ಸಾಹೇಬ್ಗೆ ತಲೆ ಕೆಟ್ಟಂಗಾಯ್ತದು. ಅವ ಅಂದ, ಏ ತಂಗಿ ಪಕ್ಕ ಹೇಳ್ರಿ, ಒಂದು ನಿರ್ಧಾರ ಮಾಡಿಬಿಡ್ತೀನಿ ಅಂದ. ಅಟ್ಟಾದ್ರೂ ಅವ್ರು ಕೇಳಕ್ತಾ ಇಲ್ಲ. ಸಾಹೇಬ್ರ ನಾನು ಹೆಂಡದ್ರಿ. ಈಕೆ ಅಂತ, ಓ ಸಾಹೇಬ್ರ ಅದು ನಾನು. ಅವಾಗ ಜಡ್ಜ್ ಅಂದ, ನೀವಿಬ್ರು ಕಪ್ರಿ ಅಂದ. ಏನಂದ್ರಿ ತಂಗಿ, ನೀ ಏನಂದಿ? ನಾನು ಹೆಂಡದ್ರಿ. ನೀ ಏನಂದಿ? ನಾನು. ಅವಾಗ ಜಡ್ಜ್ ಅಂದ, ಅದು ನಿನ್ನ ಹೆಂಡಿನೂ ಅಲ್ಲ, ನಿನ್ನ ಹೆಂಡಿನೂ ಅಲ್ಲ, ಅದು ಎಮ್ಮೆ ಹೆಂಡದ, ನೀವಿಬ್ಬರು ಮನೆಗೆ ಹೋರತ್ತೆ. ಒಳಗೆ ಹಿಂಗೂ ಆಗ್ತ.